ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಇನಿ ಎಂ ಒಂಚೂರು <clears throat> ಬೇಲೆ ಉಂಟು, ಅಂಚ ಪಿದಾರ್ದೆ. ಪೋಯೆರೆ ಉದಾಸೀನ ಆಪುಂಡು, ದಾನೆ ಗೊತ್ತುಜ್ಜಿ. ಪಂಡ ಇಲ್ಲಲೆ ಮೂಲೆ ಇಪ್ಪುವೆ ಜಾಸ್ತಿ, ಅಂಚ ಐನೆಟ ದಾನೆನ ಪಿದಾಡ್ರೆನೆ ಉದಾಸೀನ ಆವೊಂದುಂಡು. ಪೋವೊಡು, ಎಂಕಲ್ನೊಂಜಿ ರೇಷನ್ ಕಾರ್ಡ್ಗ್ ಕೊರ್ನವು ಆತನೇ ಇಜ್ಜಿ. ಅಂಚ ಪದವು ಪೋದು ಪೆರ್ಪ ಅಲ್ಪರ್ದ್ ಪೈವಳಿಕೆ ಪೋಯೆರೆ ಉಂಡು. ಅಂಚ ಇತ್ತೆ ಪಿದಾಡ್ದೆ, ದೊಂಬುಲುಂಡು. ಅಂಚ ಮೇರ್ನ ಬೇಲೆದ ಡ್ರೆಸ್ ಇತ್ತುಂಡು, ಅಂಚ ಐನ ಅರ್ದ್ ಪಾಡೆ, ಅದು ಪಾಡ್ದು ಪಿದಾಡಿಯೆ. ಸರಿ, ಇನಿ ಎಂಚಿನ ಮಾತ ಆಪುಂಡು ಐನ್ ಯಾನ್ ಈ ವಿಡಿಯೋಡು ಶೇರ್ ಮಂತೊನ್ವೆ. ಎನ್ನ ವಿಡಿಯೋ ಡೈಲಿ ತೂಪುನಕ್ಲೆಗ್ ಮಸ್ತ್ thanks. ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಎನನ್ ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ. ಸರಿ, ಯಾನ್ ಇನಿ ಆಪುನ ಮಾತ ನಿಕ್ಲೊಟ್ಟಿಗೆ ಶೇರ್ ಅಂತೊನ್ವೆ. ಯಾನ್ ಇತ್ತೆ ಪದವುಡುಲ್ಲೆ, ಪದವು ಬತ್ತದಲ್ಪ ಬೇಲೆ ಆದ್ ಇತ್ತೆ ನನ ಪೈವಳಿಕೆ ಪೋಡು. ಏನ್ ಎಂಕ್ ಜಾಸ್ತಿ ವೀಡಿಯೋ ಮನ್ಪೆರ ಆಯಿಜಿ, ಚೂರು ಚೂರು ಎಲ್ಲೆಲ್ಲೆ ಕ್ಲಿಪ್ಪಿಂಗ್ಸ್ ಉಂಡು ಆತೆ. ಇತ್ತೆ ಪೈವಳಿಕೆ ರೀಚ್ ಆತೆ. ಅಡೆ ನಡತೊಂದು ಪೋವೊಂದುಲ್ಲೆ. ಯಾನ್ ಅಡೆ ಪೋಪುನೆಗ್ ದುಂಬು ಚೂರು ಹೋಟೆಲ್ ಪೋದು ಒಂಜಿ ಲೈಟ್ ಆದ್ ತಿಂಡಿ ಮಂತೊಂದೇ ಬತ್ತೆ. ದಾಯೆ ಪಂಡ ಎಂಕ್ ಅಡೆ ಎತ್ತುದನಗನೆ ಅತ್ ಬಸ್ ತಿಪ್ಪುನಗನೆ ಎಂಕ್ ಬಡವಂತುಂಡು ಜೋರು. ಬೊಕ ಶಿವರಿಂಗ್ಲ ಸ್ಟಾರ್ಟ್ ಆಂಡ್. ಅಂಚ ಸೀದಾ ಫಸ್ಟ್ ಪೋದು ತಿಂಡಿ ಮಂತುದು ಐಡ್ದ್ ಬೊಕ ಎನ್ನ ಬೇಲೆ ಇತ್ತಿನ ಅಡೆಗ್ ಪೋಯೆ. ಪೋದು ಬತ್ತೆ. ಎನ್ನ ಡ್ರೆಸ್ ಶಾಪ್ಗ್ಲ ಪೋದಿತ್ತೆ, ಒಂಚೂರು ಪರ್ಚೇಸ್ ಇತ್ತುಂಡು ಅಂಚ. Hello, good morning. ಯಾನ್ ಕೋಡೆ ವೀಡಿಯೋ ಉಂತೈನಾಲ್ ಇನಿ ಶುರು ಮಲ್ತೊಂದುಲ್ಲೆ ವಾಪಸ್. ಕೋಡೆ ಎಂಕ್ ಪೋದು ಬತ್ತು ಸುಮಾರು ಭಯಂಕರ ಬಚ್ಚಿದ್ ಪೋದಿತ್ತುಂಡು, ದಾಲ ತೀರೊಂದು ಇಜ್ಜಾಂಡ್. ಅಂಚ ಇನಿತೆ ಬೊಲ್ಪುಗು ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಯಾನ್ ಮೂಲು ಚಾಗ್ ಮಂತೊಂದುಲ್ಲೆ. ಚಾಗ್ ಇನಿ ಪುಂಡಿ ಗಸಿ ಮನ್ಪುಗ ಅಂದ್. ಅಂಚ ಪುಂಡಿ ಕಡೆದಿಯೆ ಮಾಜದಿಯೆ ಪುಂಡಿ ಮನ್ಪೊಡತೆ. ಐಕ್ ದುಂಬು ಐಕ್ ಅರೆಪ್ಪು ಮನ್ಪೊಡು. ಅಂಚ ಐಕ್ ರೆಡಿ ಮಂತೊಂದುಲ್ಲೆ. fridge ಇಜ್ಜಾನಕ್ಲು ಒಂದು ತಾರಾಯಿ ಪೂರ ನರ್ತದ ದೀದ್ ಎಕ್ಸ್ಟ್ರಾ ಒರಿದಿತ್ತನ ಇಂಚ ಸೇವ್ ಅನ್ಪೊಲಿ. ಯಾನ್ ಇಂಚ ಸೇವ್ ಅನ್ಪೆ. ಮೂಲು ತುಲೆ ಸೈಡ್ ಫುಲ್ ಕಪ್ ಕಪ್ ಆತುಂಡು. ದಾಯೆತ್ ಪಂಡ ಯಾನ್ ಉಂದು ಇಂಚ ಗಡಿ ಓಲ ಒಂಜಿ ಗಡಿ ಮೀನಿ ಒರಿದಿತ್ತುಂಡ ಯಾನ್ ಐನ್ ಸೂಟು ಚೂರು ಐನ್ ಬೆಚ್ಚ ಮನ್ಪುವೆ. ಪಂಡ ಡೈರೆಕ್ಟ್ ಸೂಕೆ ದೀದ್ ಐನ್ ಬೆಚ್ಚ ಅನ್ಪುವೆ ಅಂಡ ದೀಪೆ. ಅಪಗ ಒಂಚೂರು ಸೈಡ್ ಕಪ್ ಕಪ್ ಆಪುಂಡು. ಆಂಡ ಐನ ಬೆಚ್ಚಗ್ ಉಂದು ತಾರಾಯಿ ಯಾಪಲ ಹಾಲಾಪುಜಿ. ಒಂಜಿ ಏತ್ ದಿನ ದಿಂಡಲ ದಾಲ ಹಾಲಾಪುಜಿ. ಬೊಕ್ಕೊಂಜಿ ಎಂಚಿನ ಟಿಪ್ಸ್ ಪಂಡ ನಿಕ್ಲೆ ಇಂಚ ಅವು ಕಪ್ಪು ಕಪ್ಪು ಆಪುಂಡು ಅವು ಬೊರ್ಚಿಂದಿತ್ತುಂಡ ಉಪ್ಪುದ ಡಬ್ಬಿಡ್ ಪಾರ್ದ್ ದೀವೊಲಿ. ಯಾನ್ ನೆಟ್ಟೊಂಜಿ ಪಾರ್ದ್ ದೀತೆ ಉಪ್ಪುದ ಡಬ್ಬಿಡ್. ಉಪ್ಪುದ ಡಬ್ಬಿಡ್ ಒಂಜಿ ಪಾರ್ದೆ. ಇಂಚಲ ಪಾರ್ದ್ ದೀವೊಲಿ. ಇಂಚ ಪಾರ್ದ್ ದೀಂಡಲ ತಾರಾಯಿ ದಾಲ ಹಾಲಾಪುಜಿ. ನೆಟ್ ಎಂಚ ಸಂಗತಿ ಅಂಡ ಉಪ್ಪು ಒಯ್ತಿಪ್ಪುಂಡು ತಾರಾಯಿ. ನಮ್ಮ ಕಜ್ಪು ಪಾಡ್ನಾಗ ಅತ್ತಂಡ ಇಂಚಿನಕ್ಲೆಲ ಪಾಡ್ನಾಗ ಉಪ್ಪು ಒಂಜಿ ತೂವೊನಡಾಪುಂಡು. ಅಂಚ ಈ ಟಿಪ್ಸ್ ನಿಕ್ಲು ಫಾಲೋ ಮನ್ಪೊಲಿ. fridge ಇಜ್ಜಂದಕ್ಲಿ ಇಂಚ ತಾರಾಯಿನ್ ಏತ್ ದಿನಕ್ಲ ದೀವೊಲಿ, ಒರಿಪಾವೊಲಿ. ಈ ಟಿಪ್ಸ್ ನಿಕ್ಲೆ ಯೂಸ್ ಆಪುಂಡು ಇತ್ತಂಡ ಫಾಲೋ ಅಂತೊನ್ಲೆ.
ಮೂಲು ಪುಂಡಿ ಗಸಿಕ್ ಅರೆಪ್ಪು ರೆಡಿ ಮಂತೊಂದುಲ್ಲೆ. ಅರೆಪ್ಪು ಮನ್ಪೆರೆ ನಾರ್ಮಲ್ ಆದ್ ನಮ್ಮ ಕಜಿಪು ಪಾಡ್ನಂಚಿನ ಇಂಗ್ರೀಡಿಯೆಂಟ್ಸ್ ಒಂಜಿ ಎಕ್ಸ್ಟ್ರಾ ಎಂಚಿನಂಡ ನೀರುಳ್ಳಿ ಆ್ಯಡ್ ಅಂತೊಂದುಲ್ಲೆ ಯಾನ್. ನೀರುಳ್ಳಿ ಪಾಡ್ನನೆ ಪುಂಡಿ ಗಸಿಕ್ ಟೇಸ್ಟ್, ಐನ ಟೇಸ್ಟೇ ಅವು ಹೈಲೈಟ್ ಆಪುನೈಟ್ ಅಂಚ.
ಯಾನ್ ಚಾ ಪರಿಯರ ಕುಲ್ಲೆ. ಮೂಲು ಪುಂಡಿ ಗಸಿ ರೆಡಿ ಆತುಂಡು. ಎನ್ನ ಹಸ್ಬೆಂಡ್ ಚಾ ಪರ್ದು ಪೋಯೆರ್ ಬೇಲೆಗ್. ಅಂಚ ಚೂರು ಅರ್ಜೆಂಟ್ ಇತ್ತೆ, ಅಂಚ ಐನೆಟ್ ಕಡೆ ವೀಡಿಯೋನು ಅರ್ಧಡೆ ಉಂತಾಯೆ. ಅಂಚ ಇತ್ತೆ ಯಾನ್ ಚಾ ಪರೊಂದುಲ್ಲೆ. ಎಂಕ್ ಒಂಚೂರು ಗಸಿ ಗಸಿ ಜಾಸ್ತಿ ಇತ್ತನ ಎಡ್ಡೆ ಆಪುಂಡು ತಿನ್ರೆ. ಐಕ್ ಒಂಚೂರು ಗಸಿ ಜಾಸ್ತಿಯೇ ಬಂತದೆ. ಆ ಗಸಿತೊಟ್ಟಿಗೆ ಪುಂಡಿನ ಮಿಕ್ಸ್ ಅಂತ ತಿನ್ನಾಗ ಆ.
ಹಾಂ, ಯಾನ್ ಇತ್ತೆ ಇಲ್ಲಡೆ ಪೋವೊಂದುಲ್ಲೆ. ನಿಕ್ಲೆ ನೆನೆಪಾರು ಮಲ್ದ ಆಯ್ತ ಯಾಪ ತೂಂಡಲ ಇಲ್ಲಡೆ ಪೋವೊಂದಿಪ್ಪುವಲ್ಲದು. ಎಂಕ್ ಬೆರಿಪದೊಡು ಚೂರು ಬೇಲೆ ಇತ್ತುಂಡು. ಅಂಚ ಬೆರಿಪದ ಒಟ್ಟ ಬತ್ತನಾಲ್ ಯಾನ್ ಇಲ್ಲಡೆ ಪೋವೊಂದಿತ್ತುಂಡ ಸರಿ ಆಪುಜಿ. ಐಕ್ ಇತ್ತೆ ಇಲ್ಲಡೆ ಪೋವೊಂದುಲ್ಲೆ, ಮೆಲ್ಲಾನೆ ಪೋವೊಂದುಲ್ಲೆ. ಎಂಕೊಂಜಿ ಬಾಡಿಗೆದ ಡ್ರೆಸ್ ದೆತೊಂಡ್ರೆ ದೆತೊನ್ಯರತ್ ಪಣ್ಣೆರೆ ಇತ್ತುಂಡು. ಎಲ್ಲಂಜಿ ಸಂಡೇ ಎಂಕ್ಲ ಕುಲಾಲ ಮಂದಿರಡ್ ಫಂಕ್ಷನ್ ಉಂಡು. ಅಂಚ ಎನ್ನ ಮಾಮಿನ ಮಗಲಿನ ಮಗಲಿಗೆ ಡ್ಯಾನ್ಸ್ ಉಂಡು. ಅಂಚ ಆಲೆಗ್ ಒಂಜಿ ಡ್ರೆಸ್ ತೂಯರೆ ಇತ್ತುಂಡು. ಅಂಚ ಐಕ್ ಪನ್ಯರೆಂದು ಬತ್ತೆ. ಅಂಚ ಇತ್ತೆ ಇಲ್ಲಡೆ ಪೋವೊಂದುಲ್ಲೆ ಅಲ್ಪ ಪಂಡದು. ಅಂಚ ಎನ್ನ ಉಂದು ಎನ್ನ ವೀಡಿಯೋ ತೂಯಿನಕ್ಲೆನ ಮಾತ್ರ ಗ್ಯಾರಂಟಿ ನೆರುವೆರ್ ಎನ್ನ ಹಿರಿಯಕ್ಲು. ದಾಯೆ ಪಂಡ ಮಲ್ ಈ ಟೈಮುಡು ಇಂಚ ಈ ನಮೂನೆ ತಿರ್ಗೊಂದುಲ್ಲಲ ತಂದು ಸತ್ಯ ನೆರುವೆರೆ ನಾನು. ಸಂಗತಿ ಎಂಚಿನಂಡ ಎಂಕ್ ಅಲ್ಪ ಇಲ್ಲಲೇ ಇತ್ತುಂಡ ಇಂದು ಇಪ್ಪುಜಿ, ಯಾನ್ ಆ್ಯಕ್ಟಿವ್ ಆದಿಪ್ಪುಜಿ, ಕುಲೋಂದಿಪ್ಪುವೆ. ಎಂಚಿನ ಬೇಲೆ ಇಲ್ಲಲ್ ಒಂಜಿ ಅಡಿಗೆ ಮನ್ಪುನೆ, ಒಂಚೂರು ಕ್ಲೀನ್ ಅನ್ಪುನೆ ಆತೆ ಅತ್ತಂದೆ ಬೇತೆ ದಾಲ ಬೇಲೆ ಇಜ್ಜಿ ಅವ್ಲು. ಎಂಕ್ ಅಲ್ಪ ಪಿದಯಿ ಪೋದು ದಾಲ ಮನ್ಪುಲೆಕಲ ಇಜ್ಜಿ, ಕಡಿಮೆ ಪಂಡ ಪಿದಯಿ ಪೋಪುಲೆಕ ಆತೊಂದು ಇಜ್ಜಿ. ಡೇ ಟೈಮುಡು ಎಂಕ್ ಪಿದಯಿ ವಾಕಿಂಗ್ ಮನ್ಪುಲೆಕಲ ಇಜ್ಜಿ. ಪಂಡ ಅಲ್ಪ ಆಪೆ ಸೈಡ್ ಒಂಜಿ ಇಲ್ಲ ಆವೊಂದುಂಡು. ಆ ಇಲ್ಲದ ಬೇಲೆಗ್ ಅವ್ಲು ಜನ ಬರೋಂದಿಪ್ಪುವೆರ್. ಬೊಕ ರೋಡ್ ಸೈಡ್ ಆತ್ ಸೇಫ್ ಅತ್ತ್. ಅಂಚ ಐನೆಟ್ ಎಂಕ್ ಪಿದಯಿ ಪೋ ಅಲ್ಪ ಉಂದು ಆಪುಲೆಕ ಇಜ್ಜಿ, ಎಂಕ್ ಆ್ಯಕ್ಟಿವಿಟಿ ಎಂಚಿನಲ ಮನ್ಪುಲೆಕ ಇಜ್ಜಿ. ಅಂಚ ಐನೆಟ್ ಅಂಚ ದಾಲ ತೊಂದರೆ ಇಜ್ಜಿ. ಆಂಡಲ ಯಾನ್ ಒಂಚೂರು ಪಿದಯಿ ಪೋಪುನ ಕಡಿಮೆನೆ ಅಲ್ಪ. ಅಂಚ ಇಂಚ ಓಲ ದಾಯ್ತಲ ಬೇಲೆ ಇತ್ತುಂಡ ಇಂಚ ಬತ್ತೆದಂಡ ಇಲ್ಲಡೆಗ್ ಒಂಜಿ ಪೋಂಡ ಎಂಕ್ ಒಂಚೂರು ಯಾನ್ ಎಂಕ್ ಒಂಚೂರು ಎಕ್ಸಸೈಸ್ ಆಯಿಲೆಕ ಆಪುಂಡು. ಪಂಡ ನಡಪೆರುಂಡು, ಒಂಜಿ ಅರ್ಧ ಕಿಲೋಮೀಟರ್ ನಡಪೆರುಂಡು ಇಲ್ಲಡೆಗ್ ಎಂಕ್ ಮುಲ್ಪಡ್ದು. ಅಂಚ ಐನೆಟ್ ಒಂಚೂರು ಎನ್ನ ದೇಹಲ ಆ್ಯಕ್ಟಿವ್ ಆಪುಂಡು, ಜಡ ಇಪ್ಪುಜಿ. ಅಂಚ ಎಂಕ್ ಡಾಕ್ಟ್ರುಲ ಪಂತೆರ್ ಆ್ಯಕ್ಟಿವ್ ಆದಿಪ್ಪೊಡು, ಉದಾಸೀನ ಬತ್ತುದು ಕುಲೋಂದಿಪ್ಪುನೆ ಜೆತ್ತೋಂದಿಪ್ಪುನೆ ಅಂಚ ಪೂರ ಇಪ್ಪೆರೆ ಬಲ್ಲಿ ಪಂತೆರ್. ಅಂಚ ಐಕ್ ಬೋಡಾದ್ ಚೂರು ಅಂಚಿಂಚಿ ಪೋಪುನಡೆಗ್ ಸಾಧಾರಣ ಎಂಕ್ ತೀರ್ನ ಮಟ್ಟಿಗ್ ದಿಂಜ ಹೆವಿ ಇಲ್ಲತ್ ಎಂಕ್ ಏತ್ ಆಪುಂಡು ಆತ್ ಮಟ್ಟಿಗ್ ಯಾನ್ ಪೋಪೆ, ಎನ್ನ ಬೇಲೆ ಮಂತೊಂದು ಯಾನ್ ಬರ್ಪೆ, ಎಂಕ್ ಆಪುಂಡು ಅಂಚಿನೇನು. ಅಂಚ ಕೋಡೆಲ ಅಂಚನೆ ಕೋಡೆಲ ಪೋದಿತ್ತೆ ಪೆರ್ಮ ಇನಿಲ ಪೋವೊಂದುಲ್ಲೆ. ಅಂಚ ನೆಟೆ ನೆನ್ ತೂದು ನೆರುವೇರು ಎಂಕ್ ಇದಾಯ್ತು ಇಂಚಾಂದ್. ಪ್ರೆಗ್ನೆಂಟ್ ಇಪ್ಪುನಾಗ ಇಲ್ಲಲ್ ಪೋಡು ಪಿದಯಿ ಪೋಯೆರೆ ಬಲ್ಲಿಂದ್ ಪೂರ ಪನ್ಪೆರ್, ದೃಷ್ಟಿ ಆಪುಂಡು ಉಂದು ಅಂದ್ ಅವು ಅಂದ್ ಅತ್ತಂದ್ ಪನ್ಪುಜಿ. ಆಂಡ ಯಾನ್ ಎನ್ನ ಬಾಡಿನ ಯಾನ್ ಆ್ಯಕ್ಟಿವ್ ಆದ್ ದೀಯೊನೊಡು, ಅವು ಎಂಕ್ಲ ಎಡ್ಡೆ ಎನ್ನ ಬಾಲೆಗ್ಲ ಎಡ್ಡೆ. ಅಂಚ ಇತ್ತೆ ಇಲ್ಲಡೆ ಪೋವೊಂದುಲ್ಲೆ. ದಿಂಜ ದಾಲ ಸ್ಟ್ರೆಸ್ ದೆತ್ತೊಂಜಿ ಅಲ್ಪ ಅಲ್ಪ ಚೂರು ಚೂರು ಕುಲೋಂದೆ ಪೋವೊಂದುಲ್ಲೆ ಯಾನ್ ಮೆಲಾನೆನೆ ಪೋವೊಂದುಲ್ಲೆ. ಎಂಕ್ ಏತ್ ಆಪುಂಡು ಆತ್ ಚೂರು ಚೂರು ರೆಸ್ಟ್ ಮಂತೊಂದೆ ಪೋವೊಂದುಲ್ಲೆ. ಅಮ್ಮ ಕಾಲ್ ಮಂತುಜಿ, ಅಮ್ಮ ಕಾಲ್ ಮಂತುದು ಇತ್ತೆ ಅರ್ಧೊಟ್ಟು ಬತ್ತದಾದಿತ್ತುದು ಎಕಡೆ ಪಂದಿತ್ತೆ ಬೊಲ್ಪುಗು, ಆಂಡ ಏತ್ ಪೊರ್ತು ಬರ್ಪೆಂದು ಪಂದಿಜ್ಜಿ. ಅಂಚಿತ್ತೆ ಕಾತೊಂದಿಪ್ಪೆರು ಗ್ಯಾರಂಟಿ. ಇತ್ತೆ ಕಾಲ್ ಅಂತದನ್ನ ಬತ್ತದಾತು ಅರ್ಧ ಒಟ್ಟ. ಯಾನ್ ಕಾಲ್ ಅಂತಿಜ್ಜಿ ಪೊಕ್ಕಡ್ಯಾರೆ ದಾಯಿ ಉಪದ್ರ ಕೊರ್ಪುನೆ. ಎಂಕ್ ದಾಲ ತೊಂದರೆ ಇಜ್ಜಿ, ಅಂಚಿನ ದಾಲ ಹೆಲ್ತ್ ಇಶ್ಯೂಸ್ ಇಜ್ಜಿ, ಯಾನ್ ಆರೋಗ್ಯಡೆ ಉಲ್ಲೆ. ಬೊಕ ಈ ಬಚ್ಚುನೆ ಪತ್ತುನೆ ಪೂರ ನಾರ್ಮಲೆ, ಈ ಪ್ರೆಗ್ನೆನ್ಸಿ ಟೈಮ್ಡ್ ನಾರ್ಮಲೆ. ಅಂಚ ಐನೇಟ್ ಮ್ಯಾನೇಜ್ ಅನ್ಪೆ ಯಾನು.
ಕಣ್ಣು ಕುರುಡು ಅಂತೆ.
ಅಮ್ಮ ಮೂಲು ಮೀನು ಮೂರೋದುಲ್ಲೇರು ಅಂಜಲು ಮತ್ತಮ್ಮ ಮಗಲ್ ಬತ್ತಲನ ಮೀನು ಎತ್ತನೆ ಅಮ್ಮ. ಅದೇ ಅಮ್ಮ ಬಿಲ್ಲಿ ಮೂಲುಲ್ಲೆ ಆಯಲ್ ಪರ್ದೆ ಕಲದುಲ್ಲೆ ಎಂಕಿಜ್ಜಾ ಅಂದು ಅದಗುಂಡು ನೇಲ್ತ ನೇಲ್ತ ನಿಕ್ಕಿಂದು ಆಪುಂಡು ಮಗ. ಹಾ.
ಅವಂಚ ದಾಲ ದೆಪ್ಪೆರ.
ಒಂತೆ ಮಲ್
ಈ ಜನತಾ ಬೇಲೆ ಒಂದಪ್ಪ.
ಆಯ್ತು ಬಿಲ್ಲಿಗೆ ಬಿಲ್ಲಿ ಏರೇನು ಜೋರು ಅನ್ಪುಣೆ ಬಿಲ್ಲಿ? ಏ ಏರೇನು ಜೋರು ಅನ್ಪುಣೆ ಬಿಲ್ಲಿ? ಮೊಲು ಯಾನು ಮೀನು ಮ್ಯಾರಿನೇಷನ್ ಮಂತು ದಿಯೆ. ಒಂದು ರೆಡಿಮೇಡ್ ಮಸಾಲನೆ ದಾಲ ಹೋಮ್ ಮೇಡ್ ಮಸಾಲ ಅತ್ತು. ಅಂಚ ಕಜಿಪು ಉಂಡುಗೆ ತರಕಾರಿ ಕಜಿಪು ಉಂಡುಗೆ ಅಂಚ ಮೀನು ದೆತ್ತದು ಫ್ರೈ ಅನ್ಪುಗಂದು ಅಂಚನೆ ದೆತ್ತನೆ ಫ್ರೈ ಅನ್ಪೇರಂದೆ ದೆತ್ತನೆ ಮೀನು. ಅಂಚ ಮೂಲಿತ ಮ್ಯಾರಿನೇಷನ್. ಅಮ್ಮ ಮೂಲು ಪುಂಡಿ ತಿನ್ನೊಂದುಲ್ಲೇರು. ಎಂಚುಂಡಮ್ಮ ಪುಂಡಿ?
ಎಡ್ಡೆಂಡು.
ಎಡ್ಡೆಂಡ?
ಎಡ್ಡೆಂಡು.
ಯಾನ್ ಚೂರು ಪುಂಡಿ ಪತ್ತೊಂಬತ್ತಿತ್ತೆ ಅಮ್ಮಗ್ ಟೇಸ್ಟ್ ತೂಯರೆ ಮಗಲ್ಲ ಎಂಚುಂಡುದು.
ಅಪ್ಪ ಯಾವಂಜಿ ಬೊಂಡ ಪರಿಯೆ ಅಮ್ಮನಿಲ್ಲಡೆ ಬತ್ತದ ಒಂಜಿ ದಿಕ್ಕಂಡು ಎಂಕ್ ಬೊಂಡ. ಅಮ್ಮಗ್ ಕೊಡೆ ಒಂದು ದೆಕ್ವತ್ತಿತ್ತೆರಿಗೆ ಎಂಚಿನ ತಾರೆ ಪುಂಡಕ್ಲು ಅತ್ತೆ ಅಮ್ಮ. ಅಂಚ ಕೋಡೆ ಅಮ್ಮಗ್ ಬೊಂಡ ದೆಪ್ಪ ತಾರೆ ದೆಪ್ಪೆರೆ ಜನ ಬತ್ತಿತ್ತೆರಿಗೆ, ಸುಮಾರು ಜನ ಇತ್ತೆರಿಗೆ. ಅಂಚ ಅಕ್ಲು ಬತ್ತ ದೆತ್ತದು ಒಂತೆ ಬೊಂಡ ಅಮ್ಮಗೆಲ್ಲ ರಡ್ಡ್ ಕೊರ್ದು ಪೋತೆರಿಗೆ ಅಕ್ಲು ಅಕ್ಲ ಪರ್ದು. ಅದೇ ಅಮ್ಮ ಏರತ್ತನೆ ಅಮ್ಮ ಕೋಡೆ?
ಮಂಗಣಕಲು.
ಎಂಕಲ ಅಲ್ಪ ಮಂಗನ ಉಪದ್ರ ಬಾರಿ ಜಾಸ್ತಿ. ಅಂಚ ಒಯಿನ್ಲೋ ದೀಪುಜವು. ಅಂಚ ಕೋಡೆ ಮಂಗೆ ಬತ್ತಿತ್ತು ನೈಟ್ ಐನ ಕೈ ಹಿಡ್ದು ಬೂರ್ದು ಪೋತಿನ ಒಂಜಿ ಬೊಂಡ ಇತ್ತಂಡು. ಅಂಚ ಐನು ಇತ್ತೆ ಯಾಲ ಅಮ್ಮಲ ಶೇರ್ ಅಂತ ಪರಿಯ ಮಲ್ಲ ಬೊಂಡ ಬೊಂಡ ಆಯರ ಆಪುಂಡೆ ಸುಮಾರು. ಅಂಡ ಎಂಕ್ಲೆಗ್ ಓಲ ಉಪಕಾರ ಗಿಜ್ಜಂತ ಲೆಕ್ಕ ಪೂರ ಮಂಗಗೆ ಅಂಡ್. ಅಂಚ ಮೀನು ಫ್ರೈ ಆದ್ ಇತ್ತೆ ವನಸು ಹುಲ್ಲುದ. ಅಂಚ ಮೀನಿಗೆ ಚೂರು ಲಿಂಬೆ ಪುಂಟುದು ತಿಂದರ. ಅಮ್ಮ ಒಂಜಿ ಪೂತದ ದೆತ್ತುದೆರು ದೆತ್ತುದೆರು ಅಂಡ ಅರೆಗ್ ತಿರ್ತು ನೆಲಟ್ ನಡ್ಪುಲೆಕ ಇಜ್ಜಿ. ದಾನಂಡ ಎಂಕಲ್ ಒಂಜಿ ಜನ ಉಂಡು ಮೂಲು ಒತ್ತರನ. ಈ ಜನ ಉಂಡಾತ ಈ ಜನ ಪೂರ ಎಲ್ಲ ಆಯನ ಒಲ್ಲಲ್ಲ ಬುಂಟ ಅತ್ತಂಡ ಅವಲೆ ಮೀನು ದೆತ್ತೊಂದು ಪೋಂಡ ಫುಲ್ಲು ಒತ್ತರ ಅಂತದ್ ಬರ್ಪಿ. ಪೂತದ ಐನ್ ಪೂ ವಾದ ಇಲ್ಲ ಬುಡ್ಪುಜೆ ಫುಲ್ ಆಲನ್ಪು ಐಕ್ ಒಡದು ಅಮ್ಮ ಐನ್ ಮಿತ್ತು ದೀತೇರು ಮೂಲು ಇಂಚ ಕಟ್ಟುದೇರು ಮಿತ್ತುಗು. ಯಾನ್ ಇಲ್ಲಲ್ಲೇ ಉಲ್ಲೆ <clears throat> ಯಾ ಪಿದಾಡೋಡು ನೆನೆತ್ತನೆ. ಆತನಾಗ ಹಸ್ಬೆಂಡ್ ಕಾಲ್ ಅಂತೇರು, ಅರೆಗ್ ಬೇತೆ ಪಾಯರ ಉಂಡುಗೆ. ಅಂಚ ಬನ್ನಗ ಲೇಟ್ ಆವು, ಯಾನ್ ನಿನ್ನನ್ ಬುಕ್ಕಲೆ ತೊಂಬರ್ಪೆ ಪಂಡೇರು. ಅಂಚ ಯಾ ಉಂತ್ಯೆ ಕುಲೋಂದೆ ಯಾನ್ ವನಸ ಪೂರ ಆತಂಡೆ ಕಡೆ. ನನ ತೂಡು ಆಯ್ತಾ ಅಲ್ಲ ಮನ್ಪೊಡು ಪೊಕ್ಕಡೆ ಕುಲ್ಲೆರೆ ಇಜ್ಜಿ ಇಂಚಲ. ಅಂಚ ಅಮ್ಮ ನೀರು ಕುಟ್ಟೊಂದುಲ್ಲೆರ್ ಗುವೆಲ್ ನೀರು ಒಯ್ಪುಡೆ ಕುಟ್ಟುನೆ. ಅಂಚ ಪಂಪ್ ಉಂಡು, ಪಂಪುಡು ಟ್ಯಾಂಕ್ ಮಾತ್ರ ಇಂದು ಅನ್ಪುನೆ. ಉಲಾಯಿಗ್ ಪರಿಯೆರೆ ನೀರು ಅಮ್ಮ ಒಯ್ಪುಣ್ಣೆ ಯಾಪಲ. ಅವು ಪಂಪುಡ್ ಉಂದು ಎಂಚಿನ ನೀರ್ದ ಉಲಾಯಿ ಪಾಡ್ನ ಪಂಪು ಅವು ಒಂಥರ ಕರ್ಬ ಸ್ಮೆಲ್ ಬರ್ಪುಂಡು. ಐಟ್ ಪೈಪುಡ್ ನೀರು ಪತ್ತನಂಡ ಉಲಾಯಿಗ್ ಐಕ್ ಅಮ್ಮ ಒಯ್ಪುವೆರ್ ಯಾಪಲ. ಅಂಚ ಸರಿ, ಯಾನ್ ಈ ವಿಡಿಯೋನು ಈಡೆಗೆ ಎಂಡ್ ಮಂತೊಂದುಲ್ಲೆ.
ಪಂಡ ಕೋಡೆಡ್ದಕ ವೀಡಿಯೋ ಉಂಡು, ಕೋಡೆ ದಿಂಜ ಇಜ್ಜಿ, ಕೋಡೆ ಚೂರು ವೀಡಿಯೋ ಆತೆ, ಇನಿತೊಂಚೂರು ಉಂಡು. ಸುಮಾರು ಲೆಂತ್ ಆವು ವೀಡಿಯೋ, ಐಕ್ ಬೋಡಾದ್ ಯಾನ್ ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ. Thanks for watching. ಇಂಚನೆ ಸಪೋರ್ಟ್ ಮಂತೊಂದು ಇಪ್ಪುಲೆ.